ಇನ್ನು prayagraj ನಲ್ಲಿ ಕುಂಭಮೇಳ ನಡೀತಾ ಇದೆ. ಕುಂಭಮೇಳದ ಸಂಪೂರ್ಣ ವರದಿಯನ್ನು TV9 ನಿರಂತರವಾಗಿ ಕೊಡ್ತಾ ಇದೆ. ಇನ್ನು ನಾವೆಲ್ಲ ಒಂದು ಗಂಟೆ ಒಂಟಿ ಕಾಲಲ್ಲಿ ನಿಲ್ಲೋದು ಕಷ್ಟ, ಆದರೆ ಅಲ್ಲಿ ಬಾಬಾಗಳನ್ನು ನೋಡ್ತಾ ಇದ್ರೆ, ಅಲ್ಲಿನ ದಿವ್ಯ ಸ್ನಾನವನ್ನು, ಅಲ್ಲಿ ಬರ್ತಾ ಇರುವಂಥ ಭಕ್ತಾದಿಗಳನ್ನು ನೋಡ್ತಾ ಇದ್ರೆ ಒಬ್ಬೊಬ್ಬರದ್ದು ಒಂದೊಂದು ವಿಶೇಷತೆ. ನಾವು ಸಂಪೂರ್ಣ ವಿವರವನ್ನು ಕೊಡ್ತಾ ಹೋಗ್ತೀವಿ, ನಿಮಗೆ ಬಾಬಾಗಳ ವಿಶೇಷತೆಯನ್ನು ತೋರಿಸ್ತಾ ಹೋಗ್ತೀವಿ. ಸಾಕಷ್ಟು ವರ್ಷಗಳಿಂದ ತಪಸ್ ಮಾಡ್ತಾ ಇರುವಂಥ, ಹಠಯೋಗವನ್ನು ಮಾಡ್ತಾ ಇರುವಂಥ ಬಾಬಾಗಳು ನಮಗೆ ಸಿಗ್ತಾರೆ, ಭಕ್ತಾದಿಗಳು ಕೂಡ ಸಿಗ್ತಾರೆ. ಹೀಗಾಗಿ ಒಂದು ವಿಶೇಷವಾದಂಥ ಪ್ರಕರಣಗಳು ಕೂಡ ನಾವು ಐಡೆಂಟಿಫೈ ಮಾಡಿದ್ವಿ. ಅಂಥ ವಿಶೇಷ ಪ್ರಕರಣಗಳನ್ನು, ವಿಶೇಷ ಬಾಬಾಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸಹಜವಾಗಿ ಒಂಟಿ ಕಾಲಲ್ಲಿ ನಿಲ್ಲೋದು ಒಂದಷ್ಟು ಸುಲಭ ಅಲ್ಲ. ನಾವೆಲ್ಲ ಒಂದು ಗಂಟೆ ಒಂಟಿ ಕಾಲಲ್ಲಿ ನಿಂತರೆ ಸಾಕಷ್ಟು ಸುಸ್ತಾಗ್ಬಿಡ್ತೀವಿ. ಆದರೆ ಇಲ್ಲೊಬ್ಬರು ಹಠಯೋಗವನ್ನು ಮಾಡ್ತಾ ಇದ್ದಾರೆ. ಬಾಬಾ 12 ವರ್ಷದಿಂದ ಒಂಟಿ ಕಾಲಲ್ಲಿ ನಿಂತು ಸಾಕಷ್ಟು ತಪಸ್ಸನ್ನು ಮಾಡ್ತಾರೆ. ಲೋಕ ಕಲ್ಯಾಣ ಅಂತ ಹೇಳ್ತಿದ್ದಾರೆ. ಲೋಕ ಕಲ್ಯಾಣಕ್ಕೋಸ್ಕರ ಈ ಥರ ಹಠಯೋಗವನ್ನು ಮಾಡ್ತೀವಿ, ದೇಶದ ಒಳಿತಿಗಾಗಿ, ಸನಾತನ ಧರ್ಮಕ್ಕಾಗಿ ಒಂದು ಸಂಕಲ್ಪ ಮಾಡಿದೀವಿ ಅನ್ನುವಂಥ ಮಾತನ್ನ ಈಗ ಈ ಬಾಬಾ ಹೇಳ್ತಿದ್ದಾರೆ. ಸನಾತನ ಧರ್ಮಕ್ಕಾಗಿ ನಾವು ಸಂಕಲ್ಪ ಮಾಡಿ ಈ ಹಠಯೋಗವನ್ನು ಮಾಡ್ತಿದ್ದೀವಿ ಅನ್ನುವಂಥ ಮಾತನ್ನ ಈ ಬಾಬಾಗಳು ಕೂಡ ಹೇಳ್ತಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಒಂದು ವಿಶೇಷವಾದ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಮೇಳದಲ್ಲಿ ತುಂಬಾ ವಿಶೇಷವಾದ ಸಾಧುಗಳು ಕಾಣಿಸ್ತಾ ಇದ್ದಾರೆ, ಬಾಬಾಗಳು ಕಾಣಿಸ್ತಾ ಇದ್ದಾರೆ, ಅಘೋರಿಗಳಿದ್ದಾರೆ, ನಾಗಾ ಸಾಧುಗಳಿದ್ದಾರೆ. ಜೊತೆಗೆ ನಮಗೆ ವಿಶೇಷವಾದ ಬಾಬಾ ಒಬ್ಬರು ನೀವು ನೋಡ್ತಾ ಇದ್ದೀರಾ. ಅವರು ಸುಮಾರು ವರ್ಷಗಳಿಂದ ಹೀಗೆ ನಿಂತೇ ಇರುವಂಥದ್ದು. ಯಾಕಂದ್ರೆ ಅವರು ಕೂಡ ಒಂದು ಸಂಕಲ್ಪವನ್ನು ಮಾಡ್ತಾರೆ. ಆ ಸಂಕಲ್ಪದ ಆಧಾರ ಮೇಲೆ ಅವರು ಯಾವತ್ತೂ ಕುಳಿತುಕೊಳ್ಳಲ್ಲ. ನೀವು ಒಂಟಿ ಕಾಲಲ್ಲೇ ನಿಂತಿರುವಂಥದ್ದನ್ನು ನೋಡ್ತಾ ಇದ್ದೀರಾ. ಸುಮಾರು ವರ್ಷಗಳಿಂದ ಇದೇ ರೀತಿಯಾಗಿರುವಂಥದ್ದು. ಒಬ್ಬೊಬ್ರದ್ದು ಒಂದು ರೀತಿಯ ವಿಶೇಷ. ಈಗ ನೋಡಿದ್ರೆ ಕೈಯನ್ನು ಮೇಲೆ ಕೆತ್ಕೊಂಡು 12 ವರ್ಷಗಳಿಂದ ಇದ್ದಾರೆ. ಈ ರೀತಿಯಾಗಿ ಒಬ್ಬೊಬ್ಬರು ಒಂದು ವಿಶೇಷವಾಗಿದ್ದಾರೆ. ಇದರಲ್ಲಿ ಇವರು ಕೂಡ ಒಬ್ಬರು ಮತ್ತೊಂದು ವಿಶೇಷ. ಈ ಒಂದು ಜುನಾ ಅಖಾಡದಲ್ಲಿದ್ದಾರೆ. ಅವರು ಎಷ್ಟು ವರ್ಷದಿಂದ ಕುಂಭಮೇಳಕ್ಕೆ, ಅವ್ರನ್ನ ಮಾತಾಡ್ಸೋಣ. ಬಾಬಾಜಿ ಆಶೀರ್ವಾದ ದೀಜಿಯೇ. आपका संकल्प क्या?
12 साल के लिए खड़ा रहना है, आगे बढ़ भी सकता है, अभी कुछ नहीं संग खड़े रहना है, हठ योग है, साधना है अपनी,
बैठ नहीं सकता साहब 12 साल से।
बैठेगा नहीं,
वो संकल्प क्या है दुनिया?
खड़े रहने का है बस, जनहित के लिए, जन कल्याण के लिए साधना है।
आपके जीवित के बारे में कुछ बता, दिनचर्या कैसे है?
ये सब खड़े खड़े है, जो भी है सब खड़े खड़े।
कुंभ मेले के बाद में आप कहाँ?
अपने आश्रम में चले जाते हैं, उत्तराखंड में,
उत्तराखंड।
ओम पर्वत।
आपको कुंभ मेले का कुछ बताया था ना, कुंभ मेला विशेष?
सब आनंद है, बढ़िया चल रहा है, साधुओं के दर्शन कर रहे हैं लोग, आ रहे हैं जा रहे हैं, बढ़िया आनंद हो रहा है, ठीक है, जय हो।
भीड़ आता है आपका प्रणाम आशीर्वाद
हाँ करता है, जैसा भी है, आते रहते हैं, ठीक है, हमारा भी कर्म आशीर्वाद देना देते हैं। जय हो। महाराज।
ಪ್ರಣಾಮ್ ಜಿ, ಪ್ರಣಾಮ್ ಜಿ. ಅವರ ಒಂದು ವಿಶೇಷತೆ ನಿಜಕ್ಕೂ ಕೂಡ ನೀವು ಯಾರು ಕೂಡ ಒಂದು ಗಂಟೆ ನಿಂತ್ಕೊಳ್ಳೋಕೆ ಕಷ್ಟ ಅಂತಂದ್ರೆ 12 ವರ್ಷಗಳಿಂದ ನಿಂತಿದ್ದಾರೆ ಅಂದ್ರೆ ನಿಜಕ್ಕೂ ಕೂಡ ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಅವರ ಸಂಕಲ್ಪ ಎಷ್ಟರ ಮಟ್ಟಿಗೆ ದೃಢ ಸಂಕಲ್ಪ ಹೊಂದಿದ್ದಾರೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಕ್ಯಾಮರಾ ಪರ್ಸನ್ ವಿಷ್ಣುವರ್ಧನ್ ಜೊತೆ ಶಿವರಾಜ್ ಕುಮಾರ್, TV9 Prayagraj.